ಬೇ ಯವ್ವ, ಎಲ್ಲಾರ ಒಂದು ಹೆಣ್ಣು ನೋಡಿ ಮದ್ವೆ ಮಾಡ್ಬೇನಂದ.
ಆಯ್ತು ತಡಿ, ನೋಡಕ್ ಹೊಂಟಿವಿ. ನೋಡೋಣ ಎಲ್ಲ ಹುಡ್ಕಾರ ಹುಡುಗಿನ.
ಅಯ್ಯೋ, ಇಲ್ಲಿ ಒಂದು ಹುಡುಗಿ ನಿಂತ ಕೇಳ್ಬಿಡ್ಬೇ ಪಟ್ನೆ.
ಈಕಿನ ಕೇಳದ.
ಹಾ ಕೇಳ. ಹಾಯ್
ಹಲೋ,
ನಿನ್ನ ಹೆಸರು ಏನ್ ಬೇ ತಂಗಿ?
ಲಕ್ಷ್ಮಿ ಅಂತ.
ಲಕ್ಷ್ಮಿ.
ಲಕ್ಷ್ಮಿ.
ಹ್ಞೂ
ಹ್ಞೂ, ಹೆಸರು ತಕ್ಕಂಗ ಅದ ನೋಡು.
ಲಕ್ಷ್ಮಿ, ನೀನ್ ಹಂಗೆ ಲವ್ ಮಾಡ್ತಿ?
ಮಾಡಲ್ಲ, ಡೈರೆಕ್ಟ್ ಮದುವೆ ಆಗ್ತೀನಿ.
ಅಯ್ಯೋ ಹಂಗೇನಿಲ್ಲ, ಮದ್ವೆಗಿದು ಏನಿಲ್ಲ, ನೀನ್ ಹಂಗೆ ಲವ್ ಮಾಡ್ಬೇಕು.
ಲವ್ ಎಲ್ಲ ಮಾಡಲ್ಲ, ನನ್ಗೆ ಅದೆಲ್ಲ ಇಂಟ್ರೆಸ್ಟ್ ಇಲ್ಲ.
ಲವ್ ಮಾಡಿ
ಡೈರೆಕ್ಟ್ ಮದುವೆ ಮಂಟಪಕ್ಕೆ ಬರ್ತೀನಿ, ಮದುವೆ ಆಗ್ತೀನಿ ಡೈರೆಕ್ಟ್.
ಅವ್ವ ಆಕೆ ನಿಂಗೆ ಅನ್ನಕತ್ತಾಳ.
ಅಲ್ಲ, ಮೊದ್ಲ ಲವ್ ಮಾಡಿ ಮದ್ವೆ ಮಾಡ್ಬೇಕಂತ ಆ ಸರ್ತ ಕೊಟ್ಟಾನ.
ನಂಗೆ ನಂಗೆ ಅದೆಲ್ಲ ಇಷ್ಟ ಇಲ್ಲ. ನೀವು ನನಗೆ ಏನೇನೋ ಹೇಳ್ಬಿಟ್ಟು ತಲೆಗೆ ತುಂಬಬೇಡಿ, ನನಗೆ ಅದೆಲ್ಲ ಇಷ್ಟ ಇಲ್ಲ.
ಅಲ್ಲ, ಮತ್ತೆ ನೀನು ಹೆಂಗದಿ ಏನು ತಿಳ್ಕೊಬೇಕಿಲ್ಲ ನಾ, ಅದಕ್ಕೆ ನಾ ಫಸ್ಟ್ ಲವ್ ಮಾಡ್ತೀನಿ, ಆಮೇಲೆ ಮದುವೆ ಆಗ್ತೀನಿ.
ನಾ ಹೆಂಗದೀನಿ ಏನಿದೀನಿ ತಿಳ್ಕೊಬೇಕಂತಾನೆ ಲವ್ವೇ ಮಾಡ್ಬೇಕಂತಾನಿಲ್ಲ, ಹಂಗೆ ಬಾಯ್ ಬಿಟ್ಟು ಕೇಳಿದ್ರೆ ಹೇಳ್ತೀನಿ.
ಬಾಯ್ ಬಿಟ್ಟು ಕೇಳಿದ್ರೆ ನಂಗೆ ಬರೇ ಕೇಳಕ್ಕೆ ಅಷ್ಟೇ ಅದ, ಅನ್ಭವಿಸ್ಬೇಕು. ನಾ ಹೆಂಗದಿ ಹೆಂಗಿಲ್ಲ ಅಂತ ನೋಡ್ಬೇಕು, ನಿನ್ನ ಬಗ್ಗೆ ತಿಳ್ಕೊಬೇಕು.
ಏ ಇಲ್ಲ ಇಲ್ಲ ಇಲ್ಲ, ನಾನು ಮದುವೆ ಆಗ್ತೀನಿ ಅಷ್ಟೇ, ಲವ್ ಎಲ್ಲ ಮಾಡಲ್ಲ,
ಏಯ್ ಹಂಗೇನಿಲ್ಲಮ್ಮ, ಲವ್ ಮಾಡ್ಬೇಕಷ್ಟೇ.
ನಾ ಮಾಡಲ್ಲ.
ಯಾಕೆ ಲವ್ ಮಾಡಲ್ಲ ನೀನು?
ಯಾಕೆಂದ್ರೆ ನಂಗೆ ಅದೆಲ್ಲ ಇಂಟ್ರೆಸ್ಟ್ ಇಲ್ಲ.
ಏ ಬ್ಯಾಡ ಬಿಡು, ಲವ್ ಮಾಡಲ್ಲ ಅಂದ್ರೆ ಮದ್ವಿನ ಬ್ಯಾಡ, ಕ್ಯಾನ್ಸಲ್.
ಏ ಸುಮ್ ಕೊಡ್ ಬೇವ,
ಹಾಂ ಆಯ್ತು, ಹೋಗಿ, ಬೇಕಾಗಿಲ್ಲ.
ಹಾ,
ಅಲ್ಲಿ ಅಲ್ಲಿ ಎಲ್ಲ ಕಡೆ ಹುಡುಕಾಡಿ ಯಾವ ಸಿಕ್ಕಿವ ಸುಮ್ ಕುಡ್ದು ಹಂಗ ಮಾಡಿ ಪಟಾಯಿಸ್ಕೊಂಬ. ಹಾಂ
ನೀವು ಹಿಂಗೆಲ್ಲ ಕೇಳ್ರಿ ಯಾವ ಏನ್ ಕೊಡ್ತಾಳೆ ಹೇಳ್ರಿ? ಡೈರೆಕ್ಟಾಗಿ ಕೇಳ್ಬೇಕು ತಾನೇ ಮದ್ವೆ ಆಗ್ತೀಯಾ ಅಂತ. ಲವ್ ಮಾಡೋದೊಬ್ರನ್ನ, ಮದ್ವೆ ಆಗೋದೊಬ್ರನ್ನ?
ಇಲ್ಲ ಇಲ್ಲ, ನೀನ್ ಲವ್ ಮಾಡ, ನಾ ನಿನಗೆ ಮದ್ವೆ ಆಗ್ತೀನಿ.
ನೋಡಿ, ಅದೆಲ್ಲ ನನಗೆ ಗೊತ್ತಿಲ್ಲ. ನಾನು ಡೈರೆಕ್ಟ್ ಮದ್ವೆ ಆಗ್ತೀನಿ, ಡೈರೆಕ್ಟ್ ಮದ್ವೆ ಮಂಟಪಕ್ಕೆ ಬರಾಕಿ. ನಾನು ಈ ಲವ್ ಗಿವೆಲ್ಲ ಮಾಡಲ್ಲ.
ಆ ಹಂಗಂದ್ರೆ ಹೆಂಗ? ಇಲ್ಲಿ ನೋಡ್ಬೇಕ.
ವರದಕ್ಷಿಣೆ ವರದಕ್ಷಿಣೆ ಕೊಡ್ತೀರೇನ?
ನಮ್ಮ ಹತ್ರ ಒಂದ್ ರೂಪಾಯಿ ದುಡ್ಡಿಲ್ಲ, ಬೇಕಿದ್ರೆ ನೀವೇ ಖರ್ಚು ಹಾಕಿ ನೀವೇ ಮದ್ವೆ ಮಾಡ್ಕೊಂಡು ನನ್ನ ಹೆಣ್ಮಗ್ಳನ್ನ ಕರ್ಕೊಂಡು ಹೋಗಿ.
ಹಾ
ಎಷ್ಟು ಡಿಮ್ಯಾಂಡ್ ಆಯ್ತು ನೋಡಿ ಈಕಿಗೆ.
ಹೌದು,
ನೋಡಾಕಿ ಹಿಂಗದಾಳ, ಡಿಮ್ಯಾಂಡ್ ಬೇರೆ. ಮತ್ತೆ
ಹಾ,
ಏನು ನನ್ಗೇನ್ ಕಡಿಮೆ ಆಗತ್ತೆ? ಚೆನ್ನಾಗಿಲ್ವಾ?
ಏನ್ ಚೆನ್ನಾಗೈತಿ ಮೂಗು ನೋಡಿ, ನಿನ್ ಮೂಗ್ ಹೆಂಗದ.
ಮತ್ತೆ ಇಲ್ಲಿ ಯಾಕೆ ಬಂದಿದ್ದೀ? ಹೋಗು, ಬೇಕಿದ್ರೆ ಬೇರೆ ಯಾರಾದ್ರೂ ಸಿಗ್ತಾರೆ.
ಓಯ್, ಲವ್ ಮಾಡಿ ಮದ್ವೆ ಆಗೋದಂದ್ರೆ ಏನ್ ತಮಾಷೆ ಮಾಡಿ ಏನ್ ನೀನು?
ಸುಮ್ಮಂದ. ಹ್ಮ್
ಲವ್ ಮಾಡಿ ಮದ್ವೆ ಆಗೋದಂತ ಕೇಳ್ತೀಯ?
ಏ ತಮಾಷೆ ಅಲ್ಲ, ಈಗ ಎಲ್ಲಾರು ಹಂಗ ಮಾಡಕತ್ತಾರಮ್ಮ.
ಹಾ
ನೀ ಯಾವಕಿ ಬಂದಲ್ಲ ಪಕ್ಕದ ಮನೆಗೆ, ಏನಾಗ್ಬೇಕು ನೀನು?
ಹಾ, ಈಗ ನಿಮ್ಗ ಲವ್ ಮಾಡಿ ಮದ್ವೆ ಆಗಕ್ ಗೊತ್ತು.
ಅವ್
ಹೌದು.
ಹಾ, ಈಗ ನಾನು ಲವ್ ಮಾಡಿ ಮದ್ವೆ ಆಗಕ್ಕೆ ನಮ್ಗೆ ತೋರಿಸ್ತೀನಿ.
ಹಾ
ಹಾ
ಆದ್ರೆ ನೀನ್ ಆಕಿನ ಎಲ್ಲಿ ಏನ್ ಮುಟ್ಟಂಗಿಲ್ಲ, ಮಾತಾಡ್ಸಂಗಿಲ್ಲ, ಹಂಗ ಲವ್ ಮಾಡ್ಬೇಕು.
ಹಂಗ ಹಂಗಂಗ ಹಂಗ ಲವ್ ಮಾಡ್ತಾರ? ಹಂಗ ಹಂಗ ನಡೆಯಂಗಿಲ್ಲ.
ಅಲ್ಲ,
ಈಗ ನೀ
ನನ್ಗೆ ಇಕ್ಕಿನೇ ಇಷ್ಟ ಆಗ್ಯಾಳ, ನಾ ಇಕ್ಕಿಗೆ ಲವ್ ಮಾಡ್ತೀನಿ.
ಆಕಿ
ನಾನ್ ಲ ನಾನ್ ಲವ್ ಮಾಡಲ್ಲ, ಮದ್ವೆ ಆಗ್ತೀನಿ ಅಷ್ಟೇ ಹಂಗಂತ ಹೇಳ್ರಿ ಈಕಿ ಇವನ್ಗೆ.
ಹಾ ನೋಡು, ಆಕಿ ಲವ್ ಮಾಡಲ್ಲ ಅಂತ ಏನ್ ಮಾಡ್ಬೇಕು?
ಲವ್ ಮಾಡ್ತಾಳ್ ತಗೋ. ನೀ ಯಾವ ಹೇಳ್ಬೇ ನೀವೊಂದ್ ಸ್ವಲ್ಪ.
ಲವ್ ಮಾಡಿ ಮದುವೆ ಆಗೋದು. ನಮ್ಮ ಹುಡುಗಿಗೆ ಏನ್ ಕಡಿಮೆ ಆಗೈತೆ? ಏನ್ ಅಂದಿಲ್ಲ ಚಂದಿಲ್ಲ
ಏನ
ಏನ್ ಕಡಿಮೆ ಆಗಿಲ್ಲ, ಸ್ವಲ್ಪ ತಲೆಯಲ್ಲಿ ಬ್ರೈನ್ ಅನ್ನೋದೇ ಇಲ್ಲ, ಬ್ರೈನ್ ಮೊಳಕಲ್ಲಲ್ಲಿ ಇದೆ ಅನ್ಸುತ್ತೆ. ನಾನು ಮದ್ವೆ ಡೈರೆಕ್ಟ್ ಮದ್ವೆನೇ ಆಗ್ತೀನಿ, ಲವ್ ಗಿವೆಲ್ಲ ಮಾಡಲ್ಲ.
ಏನು
ಅಲ್ಲ, ಬ್ರೇನ್ ಮಣ್ಕಲ್ಲಲ್ಲಿ ಇರ್ತಾನ? ಯಾರು ನೋಡಿದಿ?
ಹಾ, ನಿನ್ ಮಗಂಗ್ ಐತಿ, ಅದಕ್ಕೆ ಹಿಂಗೆ ಹುಚ್ಚುಚ್ಚಾಗಿ ಏನೇನೋ
ಏ ನಿನಗಾಯ್ತು ನೋಡು.
ಬ್ರೈನ್ ಮೊಣಕಾಲ್ದಾಗಿಲ್ಲ, ತಲ್ಯಾಗದ ತಲ್ಯಾಗ.
ಮಾತಾಡಕತ್ತಾನವ.
ಏ ಅದು ಹೋಗ್ಲಿ ಹೋಗ್ಲಿ ಬಿಡು.
ಅಲ್ಲ, ನೀನ್ ಏನ್ ಲವ್ ಅಂದ್ರೆ ಲವ್ ಅಲ್ಲಿ ಏನೈತಿ ಅಂತ ಹೇಳ ನನಗೆ ಸ್ವಲ್ಪ.
ಲವ್ ಅಂತಂದ್ರ ಆಕಿನ ನೋಡ್ಬೇಕು, ಆಕಿನ ಚಂದಾಗಿ ಮುದ್ದಾಡ್ಬೇಕು, ಆಮೇಲೆ ಆಕಿನ ಫೀಲಿಂಗ್ಸ್ ನಾ ಅರ್ಥ ಮಾಡ್ಕೋಬೇಕು, ನನ್ನ ಫೀಲಿಂಗ್ಸ್ ಆಕೆ ಅರ್ಥ ಮಾಡ್ಕೋಬೇಕು, ಎಲ್ಲ ತಿಳ್ಕೊಂಡಿರ್ತಾವ.
ಹಾ
ನಿನಗೆ ಯಾಕೆ ಬೇಕ? ನೀ ಸುಮ್ಮ ಕುಂದ್ರ, ಈಕಿ ಲವ್ ಮಾಡ್ತಾಳ, ನನಗೆ ಲವ್ ಮಾಡ್ಬೇಕು ನೀನು.
ಹೌದಾ, ಮಾಡಾಕ್ ಕುಂತ್ರ ಅವ್ರ ಅಪ್ಪ
ಮದ್ವೆ ಆದ್ಮೇಲೆ ಆಗಲ್ಲೇನ ಇದೆಲ್ಲ?
ಏ
ಮದ್ವೆ ಆದ್ಮೇಲೆ ಎಲ್ಲಿ ನನಗೆ ಕೆಲ್ಸಕ್ಕೆ ಟೈಮ್ ಇರಲ್ಲ, ನಿನ್ ಜೊತೆ ಮಾತಾಡ್ಕೋತ ಅಲ್ಲಿ ಹೊಡ್ಕೋತ ಕುಂದ್ರಕ್ ಆಗತ್ತೇನ?
ಇಂಟ್ರೆಸ್ಟ್ ಅಲ್ಲ, ಮದುವೆ ಆದ್ಮೇಲೆ ಇಂಟ್ರೆಸ್ಟ್ ಹೋಗ್ಬಿಡುತ್ತದು. ಮದುವೆ ಆಕಿನ ಮೊದ್ಲಾಗ ಇಂಟ್ರೆಸ್ಟ್ ಇರ್ತದ.
ಹಾ ಕರೆಕ್ಟ್ ಹೇಳ್ದ್ ನೋಡವ ನೀವು.
ಮತ್ ಯಾಕ್ ಮದ್
ಅವ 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 ಹಂಗಾರ ನೀನ್ ಲವ್ ಮಾಡಿ ಮದ್ವೆಗೆ ಏನವೇ?
ಹೇ, ನಾನ್ ಲವ್ ಮಾಡಿ ಮದುವೆ ಆಗಿದ್ರ ಕಾಲ್ ಯಾವ್ದಿದು?
ಹಾ,
ಎಷ್ಟನೇ ಇಸ್ವಿ ಇದು?
ಎಷ್ಟ್ ಮಕ್ಳಾಗವ್ ನಿಮಗೆ?
ಆ ನಮ್ಗೆ ಅರ್ಧ ಡಜನ್ ಮಕ್ಳದಾವ.
ಎಷ್ಟರಾಗ್ಲಿ ನೀನೇನ್ ಲವ್ ಮಾಡಿ ಮದ್ವೆಗೆ ಏನ ಹೇಳ.
ಹಾ ನೋಡು,
ಹಾ, ಮತ್ತೆ ಲವ್ ಮಾಡಿ ನೀನ?
ಹಾ, ನಾ ಲವ್ ಮಾಡಿ ಮದುವೆ ಆಗೀನಿ.
ಹಾ, ಹೆಂಗ್ ಮಾಡಿದ್ ಲವ್ ಹೇಳು ನಮ್.
ಏ ಹಂಗೆಲ್ಲ ಕೇಳಂಗಿಲ್ಲ, ಅವ್ರದ್ದು ಹಳೆ ಕಾಲದ ಲವ್ ಸ್ಟೋರಿ ಅವರೆಲ್ಲ ಚೆನ್ನಾಗಿರಲ್ಲ. ಈಗ ನಮ್ದು ಹೊಸ ಕಾಲದ ಲವ್ ಸ್ಟೋರಿ. ಏ ನೀನ್ ನನ್ ಲವ್ ಮಾಡ್ಬೇಕು
ನಾ ಮಾಡವಲ್ಲ.
ಏ ನೀನ್ ಲವ್ ಮಾಡಿ ಮದುವೆ ಇಲ್ಲ ಅಷ್ಟೇ ಹೇಳ.
ಮಾಡ್ಯಾರಂತದ್ದು
ಅಷ್ಟೇ.
ಹಾ ಆಯ್ತು ಆಯ್ತು.
ಹೇಗಬೇಕು ಆಗ
ಹಾ
ಅಯ್ಯೋ ದೂರ ದೂರ,
ಒಬ್ರಿಗೊಬ್ರು ಹಿಂಗೆ ಮುದ್ದಾಡ್ಬೇಕು.
ಹಾ ಮುದ್ದಾಡ್ಬೇಕ.
ನಿನ್ನ ಮುಟ್ಕೊಂಡಿದ್ದೇನ?
ಹಾ,
ಏ ಅವು ಹಂಗೆಲ್ಲ ಕೇಳಬಾರ್ದು ನೀನು.
ಏ ನಮ್ಮ ಹುಡುಗ ಮುಟ್ಟಿಲ್ಲ, ನಾ ಮುಟ್ಟೀನಿ.
ನಾ ಏನು ಬೇಕಾಗಿಲ್ಲ ನಂಗ್ ಬೇಡ, ನೀವು ಮುಟ್ಬೇಡಿ, ದೂರ ನಿಂತ್ಕೊಳ್ಳಿ, ನಂಗೆ ಅದೆಲ್ಲ ಇಷ್ಟ ಆಗಲ್ಲ.
ಏ ಇದೇನು ಮುಂಡೆ ಹುಡುಗ ಮಂಡಿದ್ದಾಗೈತೆ.
ಆಕಿಗೆ ಮುಟ್ಲಾರ
ಏ ನನಗೆ ಅದು ಗೊತ್ತಿಲ್ಲ, ನೀನ್ ನನ್ ಲವ್ ಮಾಡ್ಬೇಕಷ್ಟ, ಇಲ್ಲ ಅಂತಂದ್ರ ನಾ ತಲೆ ಕೆಡ್ತಾನೆ ತಗೊಂಡ್ ಹೋಗ್ಬಿಡ ಅವನು ಮತ್ತೆ ಯಾಕಡ್ರ
ಆಸೆ ಆಕಿ ಮಾಡ್ತಾಳಂತ ಆಕಿನ ಮುಟ್ಲಾರ್ದ ಲವ್ ಮಾಡಿ ಹೆಂಗ್ ಮಾಡ್ತಿ ಮಾಡಕ್ ಮಾಡ್ಬೇಕ.
ಮುಟ್ಲಾರ ಹೆಂಗ್ ಲವ್ ಮಾಡಕ್ ಬರ್ತದೆ?
ನಿನಗೆ ಹೆಂಗ ಆಸೆ ಅಂದ್ರೆ ಆಕಿಗೆ ಹೆಂಗ ಆಸೆ ಇದೆ?
ಏಯ್
ಆಕಿ ಏನ್ ಆಸೆ ಇಲ್ಲ, ನೀ ಸುಮ್ ಕುಂದ್ರಿ, ಆಕಿ ತಲ್ಯಾಗ ಏನೋ ತುಂಬಾಕ್ ಹೋಗ್ಬೇಡ.
ಏ ಹೇಳ, ನಿನ್ ಆಸೆ ಐತಿಲ್ಲ ಮುಟ್ಲಾರ್ದ ಲವ್ ಮಾಡಣ.
ಏ ರಾಮ ಸುಮ್ಕೇರ. ಅಲ್ಲ, ಮೆತ್ತನ್ ಕಲ್ಲು ಗಳದಣ್ಣ ತಂಬ ಅಂತಾರಲ್ಲ, ಹಂಗ ಹೇಳ್ತಿಲ್ಲಮ್ಮ ನೀನು ಆ ಗಾದೆ ಮಾತು.
ಹ್ಞೂ, ಮತ್ತೆ
ಅವ್ ಮೆತ್ತನ್ ಕಲ್ಲು ಸಿಕ್ಕಿಲ್ಲ, ಗಳದಣ್ಣ ಸಿಕ್ಕಿಲ್ಲ, ಹಂಗತಿ ಮುಟ್ಲಾರ್ದ ಲವ್ ಮಾಡಿದ್ರ ಅವ ಅವ ಲವ್ ಯಾಕೆ ಮಾಡ್ತಾನ?
ಮಾಡ್ಬೇಕ.
ಆ ನೋಡಿ ಇಲ್ಲಿ ಹೆಂಗದ
ನೀ ಮಾಡಿದ್ದೇನ ಹಂಗತಿ?
ಅಲ್ಲ, ಈಗ ಆಕಿಗೇನು ಲವ್ ಮಾಡಿ ಮದುವೆ ಆಕಿ ಇಷ್ಟ ಇಲ್ಲ,
ಜೋಡಿ,
ಹಾ ಹಾ,
ಡೈರೆಕ್ಟ್ ಮದುವೆ ಆಗ್ತೀನಿ ಅಂತಾಳಿಲ್ಲ, ಹಂಗ ಆಕಿ ಅವ್ನಿಗೆ ಆಕಿಗೆ ಆಸೆ ಐತಿ.
ನೀ ಸುಮ್ ಕುಂದ್ರ.
ಈಗ ಇತ್ತಿಗೇನು ಲವ್ ಮಾಡಿ ಮದುವೆ ಆಕತ್ತಿಲ್ಲ ಆಸೆ.
ಏ ಈಕೆ ಹೇಳಿ ತೆಗೆದಾಳ ಈ ಹುಡುಗಿಗೆ, ಅದಕ್ಕೆ ಹಿಂಗತಿ ಮಾಡ್ತಾಳ ಆಕಿ.
ಆ
ಏ ನನಗೆ ಯಾರು ಹೇಳಿದ್ರು? ನನಗ್ ಸ್ವಲ್ಪ ತಲೆ ಇದೆ, ಹೆಂಗೆ ಅಂತ ಗೊತ್ತಾಗುತ್ತೆ. ನೀವಿಬ್ರು ಮತ್ತೆ ಕೇಳಕ್ ನಂಗೆ ಇಷ್ಟ ಇಲ್ಲ.
ಅಂದ ಅದಾರಲ್ಲಿ ಅವ್ರ ಅಣ್ಣ ಕಾಯಿಗೆ ಅಂತ ಮುಂದ
ಯಾರ ಅಣ್ಣ ಪಣ್ಣ ಕೇಳಂಗಿಲ್ಲ, ನನ್ನ ತಲೆ ಕೆಡ್ತಾನ ಅಣ್ಣಕ್ ಪಣ್ಣ ಹೊಡ್ದ ಈಕಿಗೆ ಎತ್ತಾಕೊಂಡ್ ಹೋಗ್ಬಿಡವ್ ನಾನು.
ಏ ಅವೆಲ್ಲ ಏನ್ ಮಾಡ್ತಾರ ಲವ್ ಮಾಡಿ ಮದ್ವೆ ಆಗ ಅಲ್ಲ, ಲವ್ ಮಾಡಿದ್ ಏನ್ ಲವ್ ಮಾಡಿದ್ ಏನ್ ಮಾಡ್ತಾರ? ಅಣ್ಣ ಇರ್ಲಿ ಅವ್ರ
ಆ ಅಪ್ಪ ಇರ್ಲಿ,
ಆಕಿಗೆ ಇಷ್ಟ ಇಲ್ಲಲ್ಲ, ಆಕಿಗೆ ಇಷ್ಟ ಇಲ್ಲ,
ಯಾರಿಗೆ ಲವ್ ಮಾಡಿದ್ ಒಂದಿಷ್ಟು ಸ್ಥಾನ ಇಷ್ಟ ಹಾಕಣ ಗೊತ್ಕೊಂಡಕ್ಕೆ
ಎಲ್ಲಿ ಇಷ್ಟ ಆಗ್ತಾನ?
ಬೆನ್ನತ್ತಿನ ಬಿಡ್ತೀನಿ ಅನ್ಕೊಂಡು ಏನೋ ಲವ್ ಮಾಡಿ ಲವ್ ಮಾಡೋದು ಬೆನ್ನತ್ ಬಿಡವ್ ನಾನು.
ಅಲ್ಲ ನೋಡ್ ಜೋಡಿಯಾರ ನೋಡ್ವಿ ಎಷ್ಟು ಚಂದ ಅದಾರ.
ಬೇ ಹೇಳ್ರಿ ಬೇ, ಯಾರು ಲವ್ ಮಾಡ್ಬೇಕ?
ಹೆಂಗಾಯ್ತು ನೋಡ.
ಅವರಿಂದ ಲವ್ ಮಾಡು ಲವ್ ಮಾಡಂತೀರಲ್ಲ, ನಾನು ಮಾಡ್ತೀನಿ. ಯಾರು ಲವ್ ಮಾಡ್ಬೇಕು ಹೇಳ್ರಿ?
ಹೇಯ್ ನಾನ್ ಹಿಂಗ್ ಲವ್ ಮಾಡಂಗಿಲ್ಲ, ನೀ ನಂಗೆ ಲವ್ ಮಾಡ್ರ ನನ್ನ ಮೈಯಾಗಿನ ಎಲ್ಲ ಕೂದ್ಲು ಎದ್ ನಿಂದಿರ್ತಾವ. ನಾನ್ ಹಿಂಗ್ ಲವ್ ಮಾಡಂಗಿಲ್ಲ, ಹೋಗ ಕಡೆ.
ಕೂದ್ಲು ಎದ್ನಿಂದ್ರ ಎದ್ನಿಂದ್ರಲಿ ಲವ್ ಮಾಡ್ತಂತ ಬಂದಿನಿಲ್ಲ.
ನಾ ಮಾಡಂಗಿಲ್ಲ, ಹೋಗ ಕಡೆ. ನನಗೆ ಇಕ್ಕಿ ಇಷ್ಟ ಆಗ್ಯಾಳ, ನಾ ಇಕ್ಕಿಗೆ ಲವ್ ಮಾಡ್ತೀನಿ.
ಏ ಈ ಯಾವನದಿ ಆಕಿ ಮಾಡ್ತಂತ ಬಂದ ಆಕಿ ಬಿಟ್ಟು ಈಕಿ ಒಲ್ಲಿ ಒಲ್ಲಿ ಅದ
ನೀ ಡೇಂಜರ್ ಕಲರ್ ಬಟ್ಟೆ ಉಟ್ಕೊಂಡಿದಿ, ನಿನ್ ಮಾಡ್ಕೊಳಕ್ ಇಷ್ಟ ಇಲ್ಲ.
ಹಾ
ಚಾಕ್ಲೇಟ್ ಕಲರ್ ಬಟ್ಟೆ ಉಟ್ಕೊಂಡ.
ನಿನ್ ಕಾ ಯಾರು ಲವ್ ಮಾಡು.
ಏ ಏನ್ ಮಾತಾಡ್ತಿದ್ಯಾ?
ಅಲ್ಲ ತಡಿ, ನೀನೇನ್ ಕಮ್ಮಗದಿ ಅಂತ ಮಾತಾಡ. ಚುಪ್ರ ಚುಪ್ರ ಕೂದ್ಲ, ಅದ ಕರ್ರನ್ ಸ್ಪೆಟ್, ಕರ್ರನ್ ಮುಖ, ಕರ್ರನ್ ಸ್ಪೆಟ್ ಹಾಕ್ಯಂದ ಒಳ್ಳೆ
ಏಯ್ ಗಂಡ ಮಕ್ಳಿಗೆ ಯಾರು ಇಟ್ಗಳಾಗಿಲ್ಲ
ಏ ಹಂಗಿದ್ರು ನಾ ಚಂದ ಅದೀನಿ.
ಎಮ್ಮಿ ಎಮ್ಮಿ ಕಣ್ಣ ಕಾಣಕತ್ತಾನ
ಎಮ್ಮಿ ಎಮ್ಮಿ ಅಲ್ಲ, ಹಂದಿ ಹಂದಿ ತರ ಬಂದನ ಮಾತ್ ನಮ್ಗೆ ಹೇಳ್ತಾನ.
ಏನು ನಿನಗೆ ಒಂದ್ ಹುಡ್ಗಿ?
ಅಲ್ಲ, ಅದಕ್ಕೆಲ್ಲ ಡೇಂಜರ್ ಡೇಂಜರ್ ಕಲರ್ ಡ್ರೆಸ್ ಹಾಕೊಂಡ
ಏ ಏ ಮುದ್ಕಿ ಸುಮ್ನಿರು.
ಆ ನೋಡಕ್ ಒಳ್ಳೆ
ಅಲ್ಲಂಗೆ ಮುದುಕಿ ಗಿಡ್ಡ ಕದಿನಂತ ತಾನೇ ಸೈಟ್ ಅದ ನೋಡ.
ನಿನಗ ನಿನಗೆ ಒಂದು ಹಾ ನಿನಗೆ ಕರೆಕ್ಟ್ ಯಾರು ಬೇಕಾದ್ರೂ ಒಂದ್ ಹುಡುಗಿ ಬೇಕು ತಾನೇ ಲವ್ ಮಾಡಕ್ಕೆ? ನೋಡು ಬರ ಇಲ್ಲಿ.
ಇಲ್ಲ ಇಲ್ಲ, ನನಗೆ ನೀನ್ ಬೇಕು ಲವ್ ಮಾಡಕ್.
ಈಕಿ ಈಕಿ ನನಗೆ ಲವ್
ಅಲ್ಲ
ಇಲ್ಲ ನನಗೆ ಇಕ್ಕಿ ಬ್ಯಾಡ.
ಮಾಡು.
ಇಕ್ಕಿ
ನೋಡಕ ಒಳ್ಳೆ ಕೆಂಪು ಕೋತಿದ್ದಂಗದಿ, ಮತ್ತೆ ದಿಮಾಕ್ ಮಾಡ್ತಿ.
ನೋಡಾಗ ನೋಡು, ಇವ್ರ ಹೇಳಿದ್ರಿ ಕೆಂಪ್.
ಕೆಂಪು ಕೋತಿ ಅಲ್ಲದು, ಫಾರಿನ್ ಫಾರಿನ್.
ಹಾ, ಅಯ್ಯೋ ಪಾರೇನ.
ಆಫ್ರಿಕಾದಿಂದ ತಪ್ಪಿಸ್ಕೊಂಡ್ ಬಂದಿರೋ ತರ ಗೂಬೆ ತರ ಇದೆಯಾ ನೀನು?
ಏಯ್ ಹೇಗಾರ ಮುಟ್ಟಿಲ್ಲ ಆಕಿ, ಲವ್ ಮಾಡ್ತಾ ಇಷ್ಟ ಇಷ್ಟ ಐತಾಳ.
ಹೌದಾ?
ಆ ನಿನ್ನ ನಂಗೆಲ್ಲ ಮುಟ್ಬೇಡ, ನನಗೊಂಥರ ಆಗ್ತತಿ. ನೀ ಹಂಗೆಲ್ಲ ಆಡ್ಬೇಡ, ನಂಗೆ ಅದೆಲ್ಲ ಇಷ್ಟ ಇಲ್ಲ.
ನಂಗೆ ನಾವ್ ಲವ್ ಮಾಡ್ಬೇಕಷ್ಟೇ, ನನ್ಗೆ ಗೊತ್ತಿಲ್ಲ.
ಏ ಆಕಿ ಮಾಡಲ್ಲ ಅಂತ ಇಲ್ಲಿ ಮಾಡ್ತಂದಕ್ಕೆ ನೀ
ಆಕಿ ಬ್ಯಾಡ ಬೇಡ ನನಗ.
ಯವ್ವ ಯವ್ವ, ಈತ ಮಾಡ ಆಕಾರ ನೋಡಿದ್ರ ನನಗಂತ ಇಷ್ಟ ಆಗವಳ.
ನೋಡ ಆಕಿಗೆ ಆತು
ಲವ್
ಒಲ್ಲೆ ಅಂದ್ರೆ ಒಲ್ಲೆ.
ಒಯ್ತ್ ಒಯ್ತು, ಆಕಿಗೇನು ಇಷ್ಟ ಇಲ್ಲ.
ಈಗ ಆ ಹುಡುಗಿ ಕೂತಿದ್ದಾಗೈತೆ ಬ್ಯಾಡ ಆಕಿನ, ಈಕಿನ ಇಷ್ಟಪಟ್ಟಿದಿ, ಈಕಿನ ಮಾಡ್ಕೊಂಬಿಡು.
ಹಾ ಹಾ ಆಯ್ತು, ನಿನಗೇನ್ ಬೇಕಾ?
ನಿನಗೇನ್ ಬೇಕು? ನಿನಗೇನ್ ಬೇಕು ಹೇಳು.
ನಿನಗೇನ್ ಬೇಕಾ? ಕಾರ್ ಬೇಕಾ, ಬಂಗ್ಲೆ ಬೇಕಾ, ಟ್ರ್ಯಾಕ್ಟರ್ ಬೇಕಾ, ಟ್ರೈನ್ ಬೇಕಾ, ವಿಮಾನ ಬೇಕಾ, ಏನ್ ಬೇಕು ಹೇಳಿ ನಿನಗೆ.
ನೀನ ಬೇಡ.
ಜಾತ್ರೆಗೆಲ್ಲ ಕೊಡಿಸ್ಬಿಡ್ತೀನಿ.
ನನಗೆ
ಜಾತ್ರೆಗ ಜಾತ್ರೆ ಯಾರಿಗ್ ಬೇಕು ನಿನಗ?
ಜಾತ್ರೆಗೆ ಬೇಡನ?
ಜಾತ್ರೆ ಬರಕ್ ಇನ್ನು ಎಷ್ಟಾಗ್ತೈತಿ ಇವ್ರ
ಜಾತ್ರೆ ಬೇಡ.
ಆ ಕರೆ ಕರೆ ಕೊಡಿಸ್ತೀನಿ ತಗೋ.
ಊರಾಗ?
ಹಾ
ಜಾ ಏನ್ ಬೇಕಾ? ಟ್ರ್ಯಾಕ್ಟರ್ ಬೇಕೇನು ಹೇಳ, ಈ ಟ್ರ್ಯಾಕ್ಟ್ರಿ ಸದ್ದ ಕೊಡಿಸ್ತೀನಿ. ಯಾರು ಯಾರು ಟ್ರ್ಯಾಕ್ಟರ್ ಇದೆ, ಯಾರ್ದಿದೆ?
ಹಾ, ಅವ್ರಿಲ್ಲ ಹೋಗ್ಯಾರ ಒಂದು.
ನಮ್ದ ನಮ್ದ
ನನಗ ನಿನ್ನಿಂದ ಮುಕ್ತಿ ಸಿಕ್ಕಿದ್ರೆ ಸಾಕು, ನೀನ್ ಇಲ್ಲಿಂದ ತೊಲಗು ಸಾಕು, ನನ್ಗೆ ಇನ್ನೇನು ಬೇಡ.
ನಾ ಮುಕ್ತಿ ಸಿಗಾಕ ನಾ ಏನು ಶಿವ ಏನು?
ಫಸ್ಟ್ ಹೋಗು, ನನಗೆ ನಿಂಗೆ ಸಂಬಂಧ ಸಾಕಾಗೋತು. ಏ ಇವ್ ಯಾಕೆ ಹಿಂಗ್ ಮಾಡ
ಏ ನನಗೆ ಬಿಡು, ನನಗೇನು ಗೊತ್ತಿಲ್ಲ.
ಏ ನೀನ್ ಹೆಣ್ಮಗಳು ಹೌದಾ?
ನಿನಗೇನ್ ಬೇಕಾ?
ನಿನಗ ನಿಮ್ ಮನೇಲಿ?
ನೀ ನನ್ ನೀ ನನ್ಗೆ ಲವ್ ಮಾಡ್ಬೇಕಂದ್ರೆ ನಿನ್ಗೇನ್ ಬೇಕಾ?
ಏ ನಂಗೇನು ಬೇಡ, ನಾನು ನಿನ್ನ ಆಗಲ್ಲ, ಮದ್ವೆ ಆಗ್ತೀನಿ.
ಏ ಇಲ್ಲಿ ಕೇಳ,
ಅವಳು ಹ್ಞೂ ಅಂತ ಹೇಳ.
ಏನು ಬೇಡ ಅಂದ್ರೆ ನಂಗೆ ಲವ್ ಮಾಡ.
ಉಂಗ್ರ ಹಾಕಿಸ್ಕೊಂಡ ಅವಾಗ ಲವ್ ಮಾಡ್ತೀನಂತೇಳಿ ಫಸ್ಟ್ ಉಂಗ್ರ ಕೊಟ್ಟಿಲ್ಲ ಅವಾಗ?
ಯಾವತ್ತ
ಹೌದ್ ಬೇ, ನಂಗೆ
ಅವತ್ತು ಉಂಗ್ರ ಕೊಟ್ಟ ಮಾಡಿಸ್ಕೊಟ್ಟಿಲ್ಲ.
ನಾ ಯಾರೋ ಗೊತ್ತಿಲ್ಲ
ಇಡ್ತಾನ ತಲೆಯಾಗೆ ಬಂದಿಲ್ಲ ನೋಡು.
ಕಳಕತ್ತೀರ ಏನ?
ಹಾ ಏ ಕೇಳವಳ.
ಕನ್ಸ್ ಕಳಕತ್ತೀರ ಕೊಟ್ಟಿವಿ ಅಂತ.
ಬೇ, ನಾನ್ ನೋಡ್ತಿರೋದೇ ಫಸ್ಟ್ ಟೈಮ್ ಇವನ, ಯಾವಂತಾನೆ ಗೊತ್ತಿಲ್ಲ ನನಗ.
ಆ ಅವ್ವ ಎಷ್ಟು ಸುಳ್ಳು ಮಾಡ್ತಾ ಇರ್ತೀಯ ನೀನು?
ಇನ್ನು ಸ್ವಲ್ಪ
ಮೊನ್ನೆ ಒಬ್ಬ ಬಂದಿದ್ದಿಲ್ಲ.
ಬೇ, ಇನ್ನು ಸ್ವಲ್ಪ ಇವ್ರು ಇಲ್ಲೇ ಇದ್ರ ಮದುವೆನ ಹೋಗಲ್ಲ ಆಗ್ಯಾರ, ತಾಳಿ ಬಿಚ್ಚಿಟ್ಟಾಳ ಅಂತಾರ.
ಹಾ
ಏ ಡ್ರೆಸ್
ಇಲ್ಲ ಹಂಗ ಹೇಳಂಗಿರ್ತ, ಮದ್ವಿನ ಆಗಿಲ್ಲ, ಲವ್ ಮಾಡೇ ಮದ್ವೆ ಆಗ್ತೀನಿ. ಏನ್ ಮಾಡ್ದ ಕೇಸಿಂಗ್ ಹೇಳಬೇಡ.
ಯಪ್ಪ, ದೂರದಿಂದ ನೋಡಕ್ ಎಷ್ಟ್ ಚಂದ ಅದಿ, ಹತ್ರ ಬಂದ್ರ ಈ ನಮ್ಮನಿ ಮಾತಾಡ್ತೀಯಪ್ಪ ನೀನ.
ಲವ್ ಮಾಡ್ಬೇಕಂದ ಅದಕ್ಕನ.
ದೂರ ಅಂದಲ್ಲ, ಇಲ್ಲಿ ಮುಂದ್ ನಿಂತು ನೋಡ್ರ ಚಂದ ಅದೀನಿ ನಾನು.
ಅಣ್ಣ ನಿನ್ನ
ಏ ನೀನ್ ಲವ್ ಮಾಡತ್ತಾರ ನೀನ್ ಡಿಮ್ಯಾಂಡ್ ಇಡು,
ಏನಂತಾವ?
ಏ
ಓಡಿ ಹೋಗ್ಬೇಕು ನೋಡಂಗ ಹಂಗ ಡಿಮ್ಯಾಂಡ್ ಇಡು.
ಆಯ್ತು ನೋಡು, ಆಯ್ತು, ನಾನ್ ನಿನ್ನ ಲವ್ ಮಾಡ್ತೀನಿ.
ಹಾ ಏನದು?
ಕೆಲವೊಂದು ರೂಲ್ಸು, ನನಗ ಏರೋಪ್ಲೇನ್ ಬೇಕು,
ಹಾ
ಹ್ಮ್
ಟ್ರೈನ್ ಬೇಕು,
ಹಾ
ಹ್ಮ್
ಮಿನಿಮಮ್ ಎರಡು ಕಾರ್ ಬೇಕು,
ಹ್ಮ್
ಹಾ
ಬಿ ಎಂ ಡಬ್ಲ್ಯೂ ಕಾರ್ ಬೇಕು.
ಹಾ
ಆತ ಎರಡು ಕೆಜಿ ಕರತಾರ.
ಆಮೇಲೆ ನನಗೆ ಒಂದ ಐದ್ ಲಕ್ಷ ಫಸ್ಟ್ ಕ್ಯಾಶ್ ಇರ್ಬೇಕು ಕೈಗೆ.
ಹಾ ಇಡ್ತಾನ ಲವ್ ತಡಿಬೇ ಅವ ಇಡ್ತಾನ.
ಅಲ್ಲ ತಡಿ.
ಆಕಿ ಲವ್ ಮಾಡಲ್ಲ ಅಂತಂದ್ಲು, ಅವ್ರ ಮಾತ್ ಕೇಳಿ ಲವ್ ಮಾಡಕತ್ತಾಳ ಆಕಿ.
ಆಮೇಲೆ
ತಲೆ ತುಂಬ್ಸಾಕತ್ತಾರ ಬಾಜುಕ್ ನಿಂತ.
ಕೇಳಿಸ್ಕ,
ಏ ಆಕಿ
ಏ ಏನ್ ಡಿಮ್ಯಾಂಡ್ ಮಾಡಕತ್ತಾಳ?
ಏ ನೀನ್ ಅಂದೆಲ್ಲ ಫಸ್ಟ್ಗೆ ಕೇರನ್ ಕೇಳ್ತಾ ಕೇಳಿ ನಾ
ಆ
ಏ ಫೋಟೋ ನೋಡಿ ಜಗ್ತಾರ ನಾ ಹ್ಞೂ ಅನ್ನ.
ಕೊಡಿಸ್ತಂತಂದೆಲ್ಲ.
ಹಾ
ಆಮೇಲೆ ಎರಡು ಮನೆ ನನ್ನ ಹೆಸ್ರಿಗೆ ಬರೀ.
ಏ ಏನ್ ಬೇ?
ಆ ಅಷ್ಟೆಲ್ಲ ಮಾಡಿ ನನ್ ಮುಂದೆ ಇರ್ಬೇಕು.
ಅಲ್ಲ, ಯಾರಿಗ್ ಲವ್ ಮಾಡ್ಬೇಕು ಹೇಳ್ರಿ, ನಾ ಖಾಲಿನ ಇದೀನಿ.
ಬಾವ ನೀ ಬಾವ ಕರ್ರಮ್ಮ.
ಇವ ಏನಮ್ಮ ಹೆಂಗದ?
ಎಲ್ಲಿ ಬರ್ತಾನ ನಂಗೆ
ಏಯ್ ಮಗನ ಗುದ್ದು ಬಿಡ್ತ ನೋಡು, ಇಲ್ಲಿ ಲವ್ ಮಾಡವ್ ನಾ ಅದೀನಿ ಇಲ್ಲಿ. ಹೋಗ ಕಡೆ
ಏ ಖಾಲಿ ತಿರ್ಗಾಡತ್ ಊರಾಗ.
ಅಲ್ಲಿ ಏನೇ ಬಾಯಾಗ ಇಟ್ಕೊಂಡೆ ಅಲ್ಲಿ ತೆಗೆದು ಹೋಗಿ ಮೊದಲದ.
ಏನ್ ಬೇಕ?
ಏ
ನಾಲ್ಕು ತೊಲಿ ಬಂಗಾರ ಐತಿ.
ಅವ್ನು ಲವ್ ಮಾಡ್ತೇವೆ, ಇವ್ನು ಲವ್ ಮಾಡ್ತೇವೆ.
ಹಾ ಈಗ ಹೇಳವ ಈಗ
ಹಾ,
ಅವ ಬೇಕಾ ಇವ ಬೇಕಾ?
ನಾನೇ ಚಂದ ನಿಂತ ಅವನ್ಕಿನ್ನ ಅವಂಗಿಲ್ಲ ಮಾಡ.
ನನಗೆ ನನಗೆ ಯಾರು ಬೇಡ, ನಂಗೆ ಯಾರು ಇಷ್ಟ ಇಲ್ಲ, ಎಲ್ಲ ಗೂಬೆ ಮುಖಗಳಿದ್ದಂಗೆ ಇದಾವೆ. ಲಕ್ಷಣವಾಗಿ ಒಬ್ರಾರ ಇದ್ದೀರಾ.
ಏನ
ಈಗ ನೋಡು, ಪ್ಯಾಂಟ್ ಇಲ್ವಾ, ಚಡ್ಡಿ ಹಾಕೊಂಡ್ ಬಂದಿದ್ಯಲ್ಲ.
ಇದು ನೋಡಕ ಅಲ್ಲ
ಅಯ್ಯೋ ಪ್ಯಾಷನ್ ಇದು, ಚಡ್ಡಿ ಅಲ್ಲ.
ಛೀ,
ಅಲ್ಲ, ಇದು ನೋಡಕ ಕೆಂಪು ಕೋತಿದ್ದಂಗೈತಿ, ಅದು ನೋಡಕ ಇದ್ದಂಗೈತಿ.
ಇವು
ಇಂಥವ್ರು ಲವ್ ಮಾಡಿದ್ರ ಇವ್ರ ಎಲ್ಲಿ ಕೂಡ ಹೋಗ್ಬೇಕು?
ಅಯ್ಯೋ ನನಗ್ ಗೊತ್ತಿಲ್ಲ, ಅವನು ಯಾರೋ ಗೊತ್ತಿಲ್ಲ.
ಹೌದಾ? ತಡಿ, ಅವ್ರು ಗಂಡು ಮಕ್ಳು ಹೌದಾ ಅಲ್ಲ? ಹೆಂಗಾರ ಇರ್ಲಿ, ಗಂಡು ಮಕ್ಳು
ಆ
ಗಂಡ ಮಕ್ಳು ಇದಾರ ಅಂತಂದ್ರೆ ಹೆಂಗ್ ಬೇಕ್ ಹೆಂಗಿದ್ರ ಮದ್ವೆ ಆಗ್ಬೇಕನ?
ಹೌದಾ ಅಲ್ಲ?
ಈಗಿನ ಕಾಲದಾಗ ಗಂಡ್ಮಕ್ಳನ್ನ ಹೆಂಗ್ ಬೇಕಂಗ ನೋಡಗಲ್ಲ,
ಏ ಈಗ ಹಾ
ಹಾ
ಅವ್ರ್ದ ಅಂದ ಚಂದ ನೋಡಕ
ಮತ್ತ ನಾನೇನು
ಏ ಹಂಗಲ್ಲ, ಇಲ್ಲೇ ದೊಡ್ಡ ಪ್ಯಾಂಟ್,
ಮಾತು ಮಾತು ಮೊದ್ಲು ನೋಡ್ತಾರ.
ಚಂದದೀನಿ ನಾನು.
ಇಲ್ಲೇ ದೊಡ್ಡ ಪ್ಯಾಂಟ್, ಇಲ್ಲೇ ದೊಡ್ಡ ಕತ್ತಿ ಬಿಡು.
ಇಲ್ಲಿ ನೋಡ, ಒಳ್ಳೆ ದರ್ಶನ್ ದರ್ಶನ್ ಇದ್ದಂಗೆ ಇದೀನಿ.
ಅವ್ವ ಬಿಡ ಬಿಡ ಅವ್ನ್ ಬಿಡ, ನಂಗೆ ಲವ್ ಮಾಡ, ಲವ್ ಮಾಡ ಪ್ಲೀಸ್ ಪ್ಲೀಸ್ ಲವ್ ಮಾಡ.
ಏ ಪ್ಯಾಂಟ್ ಅಲ್ಲೇ ಸ್ವಲ್ಪ ಇಲ್ಲೇ ಸ್ವಲ್ಪ ಬರ್ಬೇಕು, ಬಿಡ್ಕೊಂಡಿರ್ತಾರಲ್ಲ ಹಂಗತಿ ಬರ್ಬೇಕ ಏನು?
ಪಿಲೀಸ್ ಇಲ್ಲ ಏನಿಲ್ಲ, ಕರೆಕ್ಟಾಗಿ ಇಂಗ್ಲಿಷ್ ಮಾತಾಡಕ್ ಬರಲ್ಲ, ನಾಟಕ ಹೊಡಿತಾ ಇದ್ದಾನೆ ನೋಡು, ನನಗೆ ಇಷ್ಟ ಇಲ್ಲ.
ಅಯ್ಯೋ ನಾ ಸುಮ್ಮನೆ ಹಂಗ ಹೇಳ್ದೆ, ಅದು ಲವ್ ಜಾಸ್ತಿ ಆದ್ಮೇಲೆ ಮಾತ್ ಹಂಗ ಬರ್ತಾವ.
ಏ ಕರೆಕ್ಟಾಗಿ ಪ್ಯಾಂಟ್ ಹಾಕೊಂಡ್ ಬಾ, ಚಡ್ಡಿ ಹಾಕೊಂಡ್ ಬಂದಿದ್ಯಾ?
ಯಪ್ಪ, ಆಕಿ ಸುಳ್ಳ ಇಷ್ಟತನ ಕಾಡ್ಸಕತ್ತಾಳ, ಆಗಲ್ಲ. ಆಕಿಗ್ ಮದುವೆ ಆಗಿ ಒಂದ್ ಮಗು ಐತಿ.
ಆಕಿ ಮದುವೆ ಆಗ್ಲಿ, ಆಕಿ ಮಕ್ಳಿರ್ಲಿ, ಏನೇ ಇರ್ಲಿ, ಸುಮ್ ಕೊಡ್ಬೇ ನಂಗೆ ಇಕ್ಕಿನೇ ಇಷ್ಟ ಆಗ್ಯಾಳ.
ಹಾ
ಮದುವೆ ಆದ್ಮೇಲೆ ಒಂದ್
ಏ ಮಗ ಐತೆ ಆಗಲ್ಲ
ಹೆಣ್ಣು ಮಗ ಐತಿ ನೋಡು, ಒಳ್ಳೆ ನೋಡಕ್ ಚಪ್ಪಿ ಚಪ್ಪಿ ತರದೆ.
ಮಗು ಇರ್ಲಿ, ಮಗು
ಆ ಕೂದಲು ನೋಡು, ಕೂದ್ಲು ಹೆಂಗೈತೆ ತಲೆಗೆ.
ಏ ಕೂದ್ ಬಳೆ ಮಾಡಲ್ಲ, ಕೂದ್ ಕೂಡ ಬಳೆ ಮಾಡ್ತೇನ ಅವನ.
ಕೂದ್ಲು ಕೂಡ ಜ ಕೂದ್ಲಿಗೆ ಲವ್ ಮಾಡ್ತೀನಿ, ನನ್ ಲವ್ ಮಾಡ್ತೀನಿ ನೀನ.
ಅವ್ರ ಮನ್ಯಾಗ ಎಣ್ಣೆನೇ ಇಲ್ಲ.
ಅಲ್ಲ, ಈಗ ಓದಿ ಪಾಡೈತಿ, ಯಾಕಂದ್ರ ಆಕಿನ್ ಗಂಡ ಕೆಟ್ಟ ಕುಡ್ಕ ಇದೆ ನೋಡಿ. ಈಗ ಬಂದಂದ್ರ ಮತ್ ನಿನ್ಗ ಕೆಟ್ಟಿನ ಹುಚ್ಚ ಬಿಡ್ತೇನತ್ತ.
ಕರ್ಸ್ ಕರ್ಸ ಅವ್ನ ಗಂಡಗ ಹೊತ್ಕೊಂಬರ್ಲ
ಏ ಹೊತ್ಕೊಂಡ್ ಬಿಡ್ಲ ತಗೋಲಿ, ಕಾರ್ನಾಗ ತಕೊಂಡ್ ಹೋಗ್ಬಿಡಣ.
ಏ ನಿಮ್ಮಿಬ್ಬರ ಇಬ್ಬರು ಓಡ್ಸಾಡಿ ಬಿಡ್ತೇನಂತ
ಕರ್ಸ್.
ಏ
ಆಯ್ ಊರಾಗ
ಊರಾಗ.
ಮುದುಕಿ, ಫಸ್ಟ್ ನಿನ್ನ ನಿನ್ನನ್ ಸಹಿಸ್ತಾನ ಅವನು, ಆಮೇಲೆ ಇವನ್ನ.
ನೋಡಿ ನಿಂತಾರ ಯಾರು?
ನೀನೇ ಜಾಸ್ತಿ ಓವರ್ ಆಗಾಡಕತ್ಯ.
ಏ
ಹೋದ್ರೆ ಪಾಡಾತಿ, ಇಲ್ಲಾಂದ್ರ ಆಕಿನ್ ಗಂಡ ಕೆಟ್ಟ ಕುಡ್ಕದೇನ ಬಂದ್ಬಿಟ್ಟು ಬೇಸ್ ಇವರೆಲ್ಲ ಓಡಾಡಿಸ್ತಾನ ನೋಡಿ ನಿಮ್ಮಿಬ್ಬರನ್ನ.
ಈಗ ಅದ್ ಕೆಲ್ಸದಿಂದ ಬರೋ ಟೈಮ್ ಆತ್, ಹೋಗ್ರಿ ಫಸ್ಟ್.
ಹೋಲ್ ಬಾ, ಆಕಿ ಮದುವೆ ಆಗೈತೆ ಅಂತೆ, ಮತ್ತೆ ಯಾವ್ದಾರ ನೋಡೋಣ ಬಾ ಹುಡುಗಿನ, ಲವ್ ಮಾಡ ಹುಡುಗಿನ. ಹೋಲ್ ಬಾ.
ಇನ್ನೊಂದ್ಸಲ ಕೇಳ್ತೀನಿ ತಡಿ ಬಾ, ಇನ್ನೊಂದ್ಸಲ.
ಏ ಮನೆ
ಏಯ್
ಬ್ಯಾಡ ಬಾ, ಬೇಡ ಬ್ಯಾಡ ಬಾ ಅಲ್ಲ,
ಆಗೈತೆ ಹೆಸರು.
ಕರೆಗೂ ಮದ್ವೆ ಆಗೈತೆ,
ಏ ನಿನ್ನ ಅವನ್ ಎಷ್ಟಲ್ಲ ಹೇಳ್ಬೇಕು ನಿನಗೋಗ.
ಬಾ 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 ಬಾ, ಬ್ಯಾಡ ಬಾ, ಮದುವೆ ಆಗೈತೆ ಅಂತ ಬಾ.
ಕರೆಗೂ ಮದ್ವೆ ಆಗೈತೆ.
ಯಾಕಂದ್ರೆ ಮತ್ತೆ ಯಾವ್ದಾರ ನೋಡಿ ಮಾ ಲವ್ ಆದ ಹುಡುಗಿನ ಮದುವೆ ಮಾಡ.
ಏ ಅವ್ವ ಸುಮ್ ಕೊಡ್ಬೆ,
ಅಲ್ಲಮ್ಮ, ಈಕಿನ್ ಮದುವೆ ಆಗಿಲ್ಲ
ಇಂಥ ಚಂದಿರೋ ಹುಡುಗನ ಬಿಟ್ಟು.
ಹ್ಮ್
ಅಂದ್ಯಲ್ಲ, ಈಗ ಲವ್ ಮಾಡಕ್ ರೆಡಿ ಇದ್ದಾಳ?
ಏಯ್.
ನಾನು ರೆಡಿ, ನಾನು ರೆಡಿ.
ಹೋಗ. Thank you, ಮದ್ವೆ ಆಗಿದೆ ಅಂತ ಎಲ್ಲ ಹೇಳ್ಬಿಟ್ಟು ಆ ನನ್ನ ಮಗುನ ದೂರ ಕಳಿಸ್ಬಿಟ್ಟು thank you so much.
ನೀ ಯಾಕೆ ಹೋಗಿ ಹೋಗಿ ಅವ್ನ ಮದುವೆ ಆಗ್ತೀನಿ ಅಂತ ಕುತ್ಕೊಂಡಿದ್ದಿ ಇಲ್ಲಿ?
ನಾ ಕುತ್ಕೊಂಡಿಲ್ಲ, ನಾನು ಸುಮ್ಮನೆ ಹಿಂಗೆ ನನ್ನ ಫ್ರೆಂಡ್ ಬರ್ತೀನಿ ಅಂತ ಕಾಯ್ತಾ ಇದ್ನ, ಅವೇ ಬಂದ್ಬಿಟ್ಟು ಮಾತಾಡ್ಸಕತ್ತವ. ನಾನು ನೋಡೇ ಇಲ್ಲ, ಯಾವಂತಾನೆ ಗೊತ್ತಿಲ್ಲ ನನಗ.
ಮತ್ತೆ ಅದಕ್ಕೆ ಕೇಳಕ್ ಹೋಯ್ತಿ ಮದುವೆ? ಹ್ಞೂ ಮದುವೆ ಆಗ್ತೀನಿ ಅಂತಂದು
ಆಗಲ್ಲ, ಸುಮ್ಮನೆ ಹಂಗೆ ಏನೋ ಬಾಯಿಗೆ ಬಂತು ಅಂದೆ, ಅವು ಹಂಗೆ ಅದನ್ನೇ ಇಟ್ಕೊಂಡ್ಬಿಟ್ಟವೆ.
ಎಲ್ಲಾರು ಹಿಂಗೆ ಹೇಳಿ ಇಟ್ಟಿ ಬಾ. ಟೈಮ್ ಬಂದ ಹೋಗಿ.
ಹ್ಮ್ thank you. ಹೌದು, ನಿಮ್ದು ಯಾವ ಊರು? ನಿಮ್ಮ ಮನೆಯಲ್ಲ ಐತಿ?